ಓಲೆ ಚುಚ್ತಾರೆ ಇವಾಗ ನಿಂಗೆ.
ಯಾವ ಕಡೆ?
100K follower ಆಯ್ತು, ಆಯ್ತಾ? ಅಪ್ಲೈ ಮಾಡಿ 1 ಅವರ್ ಬಿಟ್ಟು ಕರ್ಕೊಂಡು ಹೋಗ್ಬೇಕು. Happy new year.
With things that are
Hi, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So firstly 2026ನ first ವ್ಲಾಗ್ನ ನಾನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಎಲ್ಲರಿಗೂ happy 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 new year. ಈ ವರ್ಷ ಎಲ್ಲ ಏನೇನು ಅಂದ್ಕೊಂಡಿದ್ದಾರ ಎಲ್ಲನೂ ಒಳ್ಳೇದಾಗಲಿ ನಿಮಗೆ. ಲಾಸ್ಟ್ ಇಯರೆಲ್ಲ ಏನೇನೆಲ್ಲ ಕೆಲಸ ಮಾಡೋಕ್ಕಾಗಿಲ್ಲ, ಈ ಇಯರೆಲ್ಲ ಇನ್ನೂ ಜಾಸ್ತಿ ಜಾಸ್ತಿ ಕೆಲಸ ಮಾಡಿ, ಜಾಸ್ತಿ ಜಾಸ್ತಿ ಅರ್ನ್ ಮಾಡಿ ಆ್ಯಂಡ್ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ. Be positive always, keep growing. And ಇವತ್ತೊಂದು ಸ್ಪೆಷಲ್ ವ್ಲಾಗ್ ಅಂತ ಹೇಳ್ಬೋದು, because ಇವತ್ತು 2026 ನ್ಯೂ ಇಯರ್ ಅಂತ ಏನಿದೆ, ಇದನ್ನು ನಾವು ಸ್ವಲ್ಪ ಸ್ಪೆಷಲ್ಲಾಗಿ ಮೆಮೊರಬಲ್ ಆಗಿ ಇರೋ ಥರ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಅದೇನು ಅಂತ ನೀವೇ ನೋಡಿ. ನೋಡಿ, ದೇವ್ರ ಮನೆಯೇ ನೋಡ್ತಾ ಅವಳು. Good morning. ಕೂದಲೆಲ್ಲ ಕಟ್ರಬಿಟ್ಟು ಸ್ನಾನ ಮಾಡಿಸ್ಬೇಕು ಅವಳಿಗಿನ್ನ. ಸ್ನಾನ ಮಾಡಿಸಿಲ್ಲ, ಸ್ನಾನ ಮಾಡಿಸ್ಬೇಕು. ಈಗ ಎದ್ದಿದ್ದಾಳೆ. Good morning, happy new year, happy new year Bangari, happy new year. ಈ ವರ್ಷ ನಿಂಗೆಲ್ಲ ಚೆನ್ನಾಗಿರ್ಲಿ, ಖುಷಿ ಖುಷಿಯಿಂದ ಇರು ಮಗಳೇ. ಅಬ್ಬಾ, ದೃಷ್ಟಿ ಆಗ್ಬಿಟ್ಟಿದೆ ನಿಂಗೆ.
ಸೊ ಅವಳಿಗೆ ಸ್ನಾನ ಎಲ್ಲ ಮುಗಿಸಿ ಆ್ಯಕ್ಚುಲಿ ಇಯರಿಂಗ್ಸ್ನ ಪರ್ಚೇಸ್ ಮಾಡೋಕ್ಕಂತ ಹೋದ್ವಿ. ನ್ಯೂ ಇಯರ್ ದಿನನೇ ಯಾಕೆ ಮಾಡಿದ್ವಿ ಅಂತ ಅಂದರೆ, ಒಂದು ನೆನಪಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಅವಳಂತೂ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟಿದ್ಲು, ಸುಮ್ಮನೆ ಕೂತ್ಕೋತಾನೆ ಇರಲಿಲ್ಲ ನಿಜವಾಗ್ಲೂ. ಅದು ಕಿವಿಲಿ ಸುಮ್ಮನೆ ಹಿಂಗೆ ಹಿಡಿದು ನೋಡೋಣ ಅಂದ್ರೂ ಅವಳು ಸರಿಯಾಗಿ ಕೂತ್ಕೋತಾ ಇರಲಿಲ್ಲ. ಅಲ್ಲೆಲ್ಲ ಫುಲ್ ಸ್ವಲ್ಪ ನಾಯ್ಸ್ ಎಲ್ಲ ಜಾಸ್ತಿ ಇತ್ತು. So that's why voice over ಕೊಡ್ತಾಯಿದ್ದೀನಿ. ನಾವು ತುಂಬ ನೋಡಿದ ಮೇಲೆ ಈ ಇಯರಿಂಗ್ಸ್ನ ನಾವು ಸೆಲೆಕ್ಟ್ ಮಾಡಿದ್ವಿ, ಇದೇ ಓಕೆ ಅಂತ ಅಂದ್ಬಿಟ್ಟು. ನಮಗೆ ಇಷ್ಟ ಆಯಿತು, ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕ್ಯೂಟ್ ಕ್ಯೂಟಾಗಿ.
ಸೊ ಫೈನಲಿ ಆಗೋಯ್ತು ಪರ್ಚೇಸ್.
ಪರ್ಚೇಸ್ ಎಲ್ಲ ಮುಗಿದ ಮೇಲೆ ಮನೆಗೆ ಬಂದಮೇಲೆ ನಮಗೊಂದು ಸರ್ಪ್ರೈಸ್ ಕಾದಿತ್ತು ಪಾಪುದು. ಆ್ಯಕ್ಚುಲಿ ನಾವು ಹ್ಯಾಂಡ್ಸು ಮತ್ತು ಲೆಗ್ಸ್ದು ಕ್ರಾಫ್ಟ್ ಮಾಡಿಸಿದ್ವಿ, 3D moulding craft ಅಂತ ಏನೋ ಹೇಳ್ತಾರೆ ಅದನ್ನ, ಅದನ್ನು
ಯಾರಮ್ಮ ಅದು?
ಯಾರು ಮಗಳೇ ಅದು?
ಮಾಡಿಸಿದ್ವಿ. ಅವ್ರು ಇವತ್ತೇ ನಾವು ತಂದು ಕೊಡ್ತೀವಿ, ಡೆಲಿವರಿಗೆ ತಂದು ಕೊಡ್ತೀವಿ ಅಂತ ಅಂದ್ಬಿಟ್ಟು ತಂದು ಕೊಟ್ಟಿದ್ರು.
ಯಾರದು?
ನಿಜ ಸಕ್ಕದಾಗಿ ಬಂದಿತ್ತು. ಅವಳಂತೂ ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು.
ಥೂ, ಎಲ್ಲ ಎಂಜಿಲ್ ಮಾಡ್ಬಿಡ್ತಾಳೆ.
ಅವಳು ಅದನ್ನ ನೋಡಿ ಆ್ಯಕ್ಚುಲಿ ಏನೋ ಹೊಸದಲ್ಲೆಲ್ಲ ಗೋಲ್ಡ್ ಕಲರ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ನೋಡಿ ಮುಟ್ಟಕ್ಕೆಲ್ಲ ಹೋಗ್ತಾ ಇದ್ಲು, ಅದ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ಲು.
ನೀನೇ ಬಂಗಾರಿ ಅದು, ನೀನೇ ಅದು. ಸೊ ಇವನಿಗೆ ಅಂತ ಇವಾಗ ಸ್ಪೆಷಲ್ ಕಾಫಿ ಮಾಡಿದ್ದೀನಿ.
ನೀನು ಕ್ಯಾಪಚಿನೋ ಕುಡ್ದಿದ್ಯಾ?
ಕುಡ್ದಿ.
ಸರಿ, ಹಂಗಾದ್ರೆ ಇದನ್ನ ಕುಡಿದ್ಬಿಟ್ಟು ಹೇಳಿ ಹೆಂಗೈತೆ ಅಂತ.
ಬಾ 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 ಬಾ. ಏನು ಬರ್ದೇ ಇಲ್ಲ ಇಲ್ಲಿ, ಹಾರ್ಟು ಏನು ಬರ್ದೇ ಇಲ್ಲ.
ಅದೆಲ್ಲ ಅವಳ ಒಳಗಡೆ ಮಿಕ್ಸ್ ಆಗ್ಬಿಟ್ಟೈತೆ.
ಏ, ಏನೇ ಸ್ಟ್ರಕ್ಚರ್ ಈ ಲೆವೆಲ್ಗೆ?
ಹಾಲ್ಟೆಲ್ಲ ಮಿಕ್ಸ್ ಆಗ್ಬಿಟ್ಟು.
ಸಖತ್ತಾಗೈತೆ ಗುರು.
ಹ್ಞೂ.
ಸೀರಿಯಸ್ಲಿ ಚೆನ್ನಾಗಿದೆ.
ಏನೇನು ಮಾಡೋದು ನೋಡು.
ಚೆನ್ನಾಗಿದೆ. ಎಷ್ಟೊತ್ತು ಇದು ಮಾಡಿದೆ?
ಎಷ್ಟೊತ್ತಪ್ಪ ಮಾಡಿದ್ದು.
ಬಿಸಿ ಕಮ್ಮಿ ಇದೆ.
ಹಾಂ, ಬಿಸಿ ಕಮ್ಮಿ ಇದೆಯಾ?
ಸಖತ್ತಾಗಿದೆ, thank you. ಒಳ್ಳೆ ರಿಫ್ರೆಶ್ಮೆಂಟ್ ಅಪ್ಪ. ಇದನ್ನು ಬಿಡ್ತಾರ?
ತಲೆ ಕೆಟ್ಟೋಗೈತೆ ನಿನಗೆ, ಅದಕ್ಕೆ. ಕಾಫಿ ಇವಳು ನೋಡಿ. ನೀನು ಕುಡಿತೀಯ ಬಂಗಾರಿ? ನೀನು ಕುಡಿತೀಯ ಕಾಫಿ?
ಕಾಫಿ ಕುಡಿ ಅವ್ವ.
ಕಾಫಿ ಕುಡಿತೀಯ ನೀನು?
ಹ್ಞೂ.
ಡ್ರೆಸ್ ಚೇಂಜ್ ಯಾಕೆ ಮಾಡಿದೆ? ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲೋಡು ಅಲ್ಲೋಡು ಅಲ್ಲೋಡು. ಓನು ಬಂಗಾರಿ. ಅಯ್ಯಯ್ಯಯ್ಯಯ್ಯೋ.
ಅಯ್ಯೋ, ಅಮ್ಮನ ಮುಖ ನೋಡ್ಬಿಟ್ಲ. ಅಬ್ಬಾ ಬಾಬಾ.
ಗುಡ್.
ಅಮ್ಮ ಅಲ್ಲಡಲ್ ಕಾಫಿ. ಅಲ್ಲ coffee.
Thank you, thank you, thank you. ಏಯ್, ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಗುರಾಯ್ಸು. ಏನ್ ಬೇರೆ ಕಡೆ ನೋಡ್ತಾ ಇದೆಯಾ ನೀನು?
ಕೈ ಅಲ್ಲ, ಕೈ ಕಾಲ್ನ ಕಂಪ್ಲೀಟ್ ಏನದು ಅಲ್ಲಾಡಿಸ್ಕೊಂಡು ಯಪ್ಪ ಕಿರ್ಚಾಡ್ಕೊಂಡಿದ್ಲು.
ಹಾ.
ಈಗ ಈ ಕೈಲಿ ಕೈಲಾಕು, ಈ ಕೈಲಿ ಕಾಲಾಕು, ಹೆಂಗೋಳ್ ನೋಡಿ.
ಹೇ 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 ಮಗನೇ, ಇಲ್ಲೋಡು. ಏನು ಸೈಲೆಂಟ್ ಆಗಿರ್ಬೇಕು, ಸೈಲೆಂಟ್ ಆಗಿರ್ಬೇಕು.
ಯಾಕೆ? ಏನು? ಹೆಂಗೆ?
ಮಗಳೇ, ಸೈಲೆಂಟ್ ಆಗಿರು. ಕಾಲು ಬಿಡ್ತೀನಿ ಇವಾಗ, ಓಕೆ? ಕೈ ಬಿಡ್ತೀನಿ. ಸೈಲೆಂಟ್ ಆಗಿರು. ಹಾಂ, silent. No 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 no.
ಅಲ್ಲೋಡಿ ಅಲ್ಲೋಡಿ ಅಲ್ಲೋಡು. ಏಯ್, ಅಷ್ಟು ಜೋರಾಗ ಸುಚ್ಚು ಏನದು ತೆಗಿಯೋದು?
ಮೂತಿ ನೋಡ ಹೆಂಗೆ ಕೈ ಕಾಲು ಎಲ್ಲ ಜಬ್ ಜಬ್ಬಿಗ್ತಾವಳದಗೆ. ಎರಡು ಕೈ ಇಲ್ಲ ಅವೇ ತಾನೇ, ಇದನ್ನೇ ಜಬ್ಬು.
ನನ್ನ ಇಷ್ಟ. ಅಂತೋಳು ಅನ್ನಮ್ಮ ನೀನು. ಹಿಂಗೆ.
ಏಕೆ?
ಏಯ್ ಕಳ್ಳಿ, ನೋಡ್ಬಿಡ್ಲು ಕ್ಯಾಮ್ರಾನ.
ಅಯ್ಯ ಅಂತ ನೋಡು.
ಅವಾಗಲೇ ಎರಡು ಸಲ ಮಾಡಿದ್ಲು ಗೊತ್ತಾ?
ಖುಷಿ ವಿಷಯ ಏನಂದ್ರೆ, ಇವತ್ತು ನಮ್ಮ ಇನ್ಸ್ಟಾಗ್ರಾಮಲ್ಲಿ 100K follower ಆಯ್ತು ಆಯ್ತಾ. ಸಖತ್ ಖುಷಿ ಆಗ್ತಾ ಇದೆ. ತುಂಬಾ ಎಫರ್ಟ್ ಹಾಕಿದೀವಿ ನಾವು ಅದಕ್ಕೆ. ಅಳ್ತವನೆ 100K ಆಯ್ತು ಅಂತ. ಸೊ ಇವಾಗ ಆ್ಯಕ್ಚುಲಿ ಇವಳಿಗೆ ಕಿವಿ ಚುಚ್ಚೋಕ್ಕಿಂತ ಮುಂಚೆ ಆ ಕ್ರೀಮ್ನ ಅಪ್ಲೈ ಮಾಡಿ 1 ಅವರ್ ಬಿಟ್ಟು ಕರ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡಿ ಎಂಟರ್ಟೈನರ್ಸ್. ಇವಳು ನೋಡಿ.
ಪಾಪು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು.
ತಲೆ ಬಡಿಯೋದೇ ನೋಡು.
ಆಂಟಿ ಕೊಡು ಕ್ಯಾಮ್ರಾ.
ಹಾ, ಹಂಗೆ ಮಾಡು.
ಹೆಂಗ್ ಮಾಡು?
ಸುಮ್ಮನೆ ಏನೋ ಒಂದು ಮಾಡ್ತಾ ಇರು, ವಿಡಿಯೋ ಮಾಡ್ತಾ ಇರು.
ಅಮ್ಮ.
ಕಿವಿ ಕಿವಿ ಕೂದಲು ತೆಗಿ. ಸರಿ ಇಲ್ಲ, ಇಲ್ಲಿ ಮಾಡಿ, ಇಲ್ಲಿ ನೀಟಾಗಿ ಮಾಡಿ.
ಹಿಂದೆ ಮಾಡು, ಹಿಂದೆ ಮಾಡು.
ಹಕ್ಕಿ ಹಾರುತ್ತಿದೆ, ಮೋಡಕ್ಕೆ ಹಕ್ಕಿ ಹಾರುತ್ತಿದೆ, ದೂರದ ಹಕ್ಕಿ, ದೂರದ
ಸಾಕು ಸಾಕು.
ಸರಿ ಇಲ್ಲ, ಕೈ ಹಂಗೆ ಇದು ಮಾಡ್ಬಿಡ್ತದೆ.
ಹಕ್ಕಿ ಹಾರುತ್ತಿ ಅವ್ವ, ದೂರದ ಹಕ್ಕಿ ಹಾರುತ್ತಿದೆ, ಮೋಡಕ್ಕೆ ಹಕ್ಕಿ ಹಾರುತ್ತಿದೆ.
ಎಸ್, ಫೈನಲಿ ಕಷ್ಟಪಟ್ಟು ಇದನ್ನ ಹಾಕಿದೀವಿ.
ಈ
ನಮಗೂ ಗೊತ್ತಿಲ್ಲ ಹೆಂಗ್ ವರ್ಕ್ ಆಗುತ್ತೆ ಅಂತ. ಸೊ ನೋಡೋಣ ಹೆಂಗ್ ವರ್ಕ್ ಆಗುತ್ತೆ ಅಂತ ನೋಡೋಣ.
ಫೋನ್ ಬರ್ತಾ ಇದೆ ನನಗೆ. ಯಾಕವ್ವ, ಯಾಕವ್ವ?
ಕಿತ್ತೆ ಬಿಟ್ಲಲ್ಲೇ. ಕೈ ಕೈ ನೋಡು, ಕೈ ನೋಡು, ಕೈಗೆ ಏನಾರು ಆಯ್ತಾ?
ಇಲ್ಲ ಇಲ್ಲ ಇಲ್ಲ.
ಬಾಯಿಗೆ ಕತ್ತಾಳೋಳು ಅದಕ್ಕೆ. ಗಾಯ್ಸ್, ಕಷ್ಟ ಇದೆ ಅವಳದು ಮೇಂಟೈನ್ ಮಾಡೋದು.
ಹಾ, ಮತ್ತೆ ಈಗ್ಲೇ ಹಿಂಗೆ, ಇನ್ನು 9 ತಿಂಗಳಿಗೆ ಬೂರದೇ ಇಲ್ಲ ಹಿಂಗೆ.
ಏನಂಟೆ? ನಾನು ಹಾಕೊಂಡೆ.
ಇಲ್ಲ ಇಲ್ಲ, ಅಮ್ಮ ಹಿಡ್ಕೊಳಮ್ಮ.
ಯಾರೇ ಇದು? ಗೈಸ್, ಇವಾಗ ಹೋಗ್ತಾ ಇದೀವಿ ಅದನ್ನ ಚುಚ್ಸೋಕೆ ಕಿವಿಗೆ.
Here ಬಂದ್ವಿ. ನನ್ಗೆ ಒಂಥರ ಭಯ ಭಯ ಫೀಲ್ ಆಗ್ತಾ ಇದೆ. ಚಿನ್ನಮ್ಮ ರೆಡಿ. ಸೊ ಜ್ಯುವೆಲರಿ ಶಾಪಿಗೆ ಬಂದಿದೀವಿ. ನಿಜ ಭಯ ಭಯ ಫೀಲ್ ಆಗ್ತಾ ಇದೆ ನನ್ಗಂತೂ. ನೋಡ ಹೆಂಗ್ ರಿಯಾಕ್ಟ್ ಮಾಡ್ತಾಳೆ ಅಂತ. ಸೊ ಇಲ್ಲಿ ಇಷ್ಟು ಕಲೆಕ್ಷನ್ಸ್ ಇದೆ, ಎಲ್ಲ 24 ಕ್ಯಾರೆಟ್ ಪ್ಲೇಟೆಡ್.
ಭಯ ಇದು.
ಅದೇ ಚೆನ್ನಾಗಿದೆ.
ಅದು ವೈಟಾ?
ಹಾ, ತುಂಬಾ ಪುಟ್ಟದು.
ಸರಿ, ಯಾಕೆ ಸಾಂಗ್ರೆ?
ಚಿನ್ನಮ್ಮ ಚಿನ್ನಮ್ಮ ಚಿನ್ನಮ್ಮ, ಓಲೆ ಚುಚ್ತಾರೆ ಇವಾಗ ನಿಂಗೆ.
ಯಾವ ಕಡೆ ನೋಡಿದ್ರೆ ಆಕ್ಟಿವ್ ಆಗ್ಬಿಡ್ತಾಳೆ.
ಇರು ಇರು ಇರು, ಭಯ ಆಗ್ತಾ ಇದೆ ನಂಗೆ. ನೀ
ಹ್ಮ್.
ಹುಷಾರು ಹುಷಾರು.
ಟೈಟ್ ಟೈಟ್ ಇಟ್ಕೊಳ್ಳಿ.
ಅವ ಹುಷಾರಾಗಿರ್ಕವ.
ಓಕೆ.
ನೀ ಇಲ್ಲಿ ಬಂದು ಮಾತಾಡ್ಸ್ಬೇಕಿತ್ತು.
ಇಲ್ಲಿ.
ಚಿನ್ನಮ್ಮ,
ಪುಟ್ಟಕ್ಕ.
ಆರಾಮ್ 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 ಆರಾಮಾಗಿರಿ.
ಒಂದು ನಿಮಿಷ ರಿಲ್ಯಾಕ್ಸ್.
ಅವಳಿಗೆ ಕೈ ಕಾಲು ಹಿಡ್ಕೊಬಿಟ್ರೆ ಹಂಗೆ.
ಅವಳಿಗೆ ಇಲ್ಲ, ಅವಳಿಗೆ ತಲೆ ಮುಟ್ಟಂಗಿಲ್ಲ, ಕೂದಲು ಮುಟ್ಟಂಗಿಲ್ಲ,
ಪಾಪುಗೆ ಎಲ್ಲರಿಗೂ ಹಂಗೆ ಮೇಡಮ್.
ಹಾ, ಕೈ ಕಾಲು ಮುಟ್ಟಂಗಿಲ್ಲ.
ಹಿಂಗ್ ಕೈ ಹಿಡ್ಕೊಳಂಗಿಲ್ಲ. ಕೂದಲು ನಾವು ಸುಮ್ಮನೆ ಏರ್ ಹಿಂಗ್ ಮಾಡೋದ್ರು ಹಿಂಗ್ ಗುರಾಯಿಸ್ತಾರೆ.
ಇಟ್ಕೊಳ್ಳ.
ಅಪ್ಪೂ ನೋಡು.
ಅದೆಲ್ಲಿ ಒರ್ಸೋದಿತ್ತಲ್ಲ?
ಇಲ್ಲಿ ಇಲ್ಲಿ.
ಇಟ್ಕೊಳ್ಳ. ಹಾಂ ಸರ್, ಇಟ್ಕೊಂಡಿರಿ.
ಇನ್ನೊಂದು.
ಒಂದು ನಿಮಿಷ, ಮೇಡಮ್ ರೆಡಿ ಆಗಲಿ, ಮೇಡಮ್ ರೆಡಿ ಆಗಲಿ.
ಇಲ್ಲಿ.
ಅದು ಸರ್ಜರಿ ಮಾಡ್ತಾರೆ ತಾನೇ?
ಓನು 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 ಓನು
ಓಕೆ.
ಏನು ಹೊಸದ್ ಹೊಸದ್ ಕಲ್ತ್ಕೊಳ್ತಾವಳೆ, ಹೊಸದ್ ಹೊಸದು, ದಿನ ಒಂದೊಂದು ಹೊಸದು.
ಓನಮ್ಮ
ಟೈಟ್ ಇಟ್ಕೊಳ್ಳಿ ಸರ್ ಫೇಸು.
ಓನಮ್ಮ ಓನಮ್ಮ.
ಓಕೆ, ಒಂದೇ ಒಂದು ನಿಮಿಷ ಟೈಟ್ ಇಟ್ಕೊಳ್ಳಿ ಇಲ್ಲಿ.
ಅಮ್ಮ, ಇರು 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 ಇರು. ಯೇ ಯೇ
ಸರಿ
ಯೇ.
ಏನ್ ಮಾಡಿ?
ಏನು ಆಗ್ಲಿಲ್ಲ ಆಕಳೆ.
ನನಗ್ ಬೇಡ. ಅವಳು ಸ್ಟ್ರಾಂಗ್ ಸ್ಟ್ರಾಂಗ್ ಅಲ್ಲ ಅವಳು.
ಇವಾಗ ಎರಡನೇ ಕಿವಿ ಚುಚ್ಚಕ್ ತಲೆನೋವು ಮಾಡ್ತಾರಮ್ಮ. ಒಂದ್ ಫಸ್ಟ್ ಕಿವಿಗೆ ಯಾರು ತಲೆನೋವು ಮಾಡಲ್ಲ, ಎರಡನೇ ಕಿವಿಗೆ ತಲೆನೋವು ಮಾಡ್ತಾರೆ.
ಅದಕ್ಕೆ ಏನ್ ಹಾಕೋದು? ಏನಾದ್ರು
ಟಿಕ್ಕರು ಟಿಕ್ಕರು.
ಇದು ಇದೆ, ಇದೇ ಆಗ್ಬೇಕು, ಇದು ಬಿಟ್ರೆ ಬೇರೆ ಏನು ಹಾಕಂಗಿಲ್ಲ.
ಔಷಧಿ ಏನಾದ್ರು?
ಆಗ್ಬೇಕು. ಮಾತಾಡ್ಸ್ತಾರೋ ಮಾತಾಡ್ಸ್ತಾರೋ.
ಅವಳೇ ಮಾತಾಡ್ತಾವಳೆ ಎಲ್ಲಾರ್ದು.
ಚಿನ್ನಮ್ಮ, ಏನು ಓನ್ ಮಾಡ್ತಿದ್ಯಾ ನೀನು? ಏನ್ ಮಾಡ್ತಿದ್ಯಾ ನೀನು? ಓ ಓ, ಓ, ಓ.
ಬಟ್ ರೆಡ್ ಆಯ್ತು ಸರ್.
ಅದು ಆಮೇಲೆ
ರೇಟ್ ಆಗತ್ತೆ ಸರ್, ರೇಟ್ ಆಗತ್ತೆ, ಕಾಮನ್ ಇದೆ, ರೇಟ್ ಆಗತ್ತೆ.
ಹೋಗುತ್ತೆ ಅದು.
ಆಮೇಲೆ ಪೇನ್ ಅಂತ ಏನಾದ್ರು ಅಳ್ತಾರ ಅಥವಾ ಏನು ಇಲ್ವಾ?
ಪೇನ್ ಇರೋದೇ ಇಲ್ಲ ಮೇಡಮ್ ಇದರಲ್ಲಿ.
ಓಕೆ.
ಪೇನ್ ಇಲ್ಲದೆ ಇವಾಗ ರಿಯಾಕ್ಷನ್
ಹಾ, ಮಾಡಿ.
ಸುಮ್ಮ ಅವಳು ಬೆಳ್ಳು ಕೊಟ್ಬಿಡು ಚೂಪ್ಲಿ.
ಸರ್. ಈ ಕೈ ಇಲ್ಲಿ ಮೇಲೆ, ಇಲ್ಲಿ ಕೈ ಮೇಲೆ, ಆ ಕೈ ಇಲ್ಲಿ ಮೇಲೆ, ಇಲ್ಲಿ ಇಲ್ಲಿ.
ಅವಳು ಬೆಳ್ಳು ಒಂದು ಬೆಳ್ಳು ಕೊಟ್ಬಿಡು ಅವಳು ಚೂಪ್ಲಿ.
ಇರು ಮಗಳೇ, ತಗೋ ನೀನು ಬೆಳ್ಳಿ ನೀನು ಇರು.
ಚೂಪ್ತಾ ಇರು.
ಇದು ಹಿಂಗಿರ್ಬೇಕು ಸರ್, ಫೇಸ್ ಇದ್ರ ಮೇಲೆ, ಫೇಸ್ ಮೇಲೆ ಕೈ ಇರ್ಬೇಕು ಹಿಂಗು.
ಆಯ್ತು ಆಯ್ತು ಆಯ್ತು.
ಇದ್ರ ಕಾಣ್ತಾ ಇರ್ಬೇಕು, ಇದ್ರ ಕಾಣಲ್ಲ ಅಂದ್ರೆ ಆಮೇಲೆ ಹಿಂಸೆ ಮಾಡ್ತಾರೆ.
ಅವಳು ಹಿಂಸೆ ಮಾಡ್ತಾಳೆ.
ಓಕೆನಾ?
ಟೈಟ್ ಇಟ್ಕೋಬೇಕು ನೀವು, ಚೇರ್ ಸ್ವಲ್ಪ ಟೈಟ್ ಇರ್ಬೇಕು.
ಹ್ಞೂ, ಹಂಗೆ.
ಓನು.
ಓಯ್ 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 ಓಯ್.
ಏನಾರ ಚೂಪ ಕೊಡ್ರ.
ಮಾಡೋಣ.
ಹಾ, ಮಾಡಿ ಮಾಡಿ.
ಟೈಟ್ ಇರಲಿ ಸರ್ ಕೈ. ನೀವೇ ಅಷ್ಟು ಭಯ ಪಡ್ತಾ ಇದ್ದೀರಾ?
ಯೇ, ಆಗೋಯ್ತು. ಅಷ್ಟೇ.
ಸೂಪರ್, ಅಳ್ಳಿಲ್ಲ. ಹೇಳು ಮಗಳೇ. ಓ, ಸ್ಟ್ರಾಂಗ್ ನನ್ನ ಮಗಳು, ಸ್ಟ್ರಾಂಗರ್. ಹೋಗು ಹೋಗಲ್ಲಿ.
ಎಲ್ಲ ಒಂದ್ಸತಿ ಅವಳನ್ನ ತೋರ್ಸು.
ಅಲ್ಲ, ತೋರ್ಸು.
ಯೇ, ಸೂಪರ್.
ಇಬ್ರು ಫೋಟೋ ಎತ್ಕೊಂಬ ಈಗ ಒಂದ್ಸಲ.
ಏ ಮಗಳೇ, ಗಂಡ್ಮಗುನ ಹೆಣ್ಮಗುನ ಗೊತ್ತಾಗ್ತಲ್ಲ.
ಕಿವಿ ಚುಚ್ಚಿಸ್ಕೊಂಡು ಹೆಂಗ್ ಆಟ ಆಡ್ತಾ ಇದ್ದಾಳೆ ನೋಡಿ. ಚಿನ್ನಮ್ಮ, ನೋವಾಗ್ಲಿಲ್ಲ ನಿಂಗೆ?
ಇವತ್ತು ಆಕ್ಚುಲಿ ಇರ್ತೀವಿ, ಫುಲ್ ಡೇ ಇರ್ತೀವಿ.
ಏನಾಗಿಲ್ಲ ನಿಂಗೆ ಬಂಗಾರಿ?
ಹೋಗ್ಬಿಟ್ಟಿದೆ, ಅದು ಬರಕ್ಕೆ ಲೇಟ್ ಆಗ್ಬಿಟ್ಟಿದೆ.
ಏನಾಗಿಲ್ಲ ನಿಂಗೆ? ಏನಾಗಿಲ್ಲ? ಮುದ್ದು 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 ಇಡು.
ಇದು ಮಲ್ಕೊಳ್ಳುವಾಗ 3 ಟೈಮ್ ಕಂಪ್.
ಅಲ್ಲಿ ನೋಡಿ, ಕಿವಿ ಚುಚ್ಕೊಂಡು ಹೆಂಗ್ ಆಡ್ತಾವಳೆ.
ಓಯ್ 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 ಮಗಳೇ ಬಾ. ಗೈಸ್, ಸೀರಿಯಸ್ಲಿ ಒಳ್ಳೆ ಇಲ್ಲ ಅವಳು. ಕಿವಿ ಚುಚ್ಬೇಕಾದ್ರೆ ಆರಾಮಾಗಿದ್ಲು, ಏನು ಜಗಳ ಮಾಡೋದು ಆ ಥರ ಏನು ಮಾಡಲಿಲ್ಲ. ಬಾ ಹೋಗೋಣ. ನೋಡಿ ಗೈಸ್, ಇವಾಗ ನಿದ್ದೆಗೆ ಅಳ್ತಾವಳು ಅಷ್ಟೇ, ಬಟ್ ಚುಚ್ಬೇಕಾದ್ರೆ ಒಂಚೂರು ಅಳ್ಳಿಲ್ಲ. ಡ್ರೆಸ್ ಎಲ್ಲ ಚೇಂಜ್ ಆಯ್ತು.
ನಂಗೂ ಆಕ್ಚುಲಿ ಸಖತ್ ಭಯ ಇತ್ತು, ಅಯ್ಯೋ ಹೆಂಗೋ ಏನೋ ಚುಚ್ತಾರಲ್ಲ ಅಳ್ತಾರಲ್ಲ ಅಂತ.
ಏಯ್
ಓ ನಮ್ಮ ಈಗ ನಿದ್ದೆ ಬಂದ್ಬಿಟ್ಟೈತೆ ಅವಳಿಗೆ, ಈಗ ಮಲ್ಕೋಬೇಕು ಅವಳು. ಅದರ್ವೈಸ್ ನೋ ಅಳು. ಒಂದ್ ಚರ ಕುಯ್ ಕುಯ್ ಅನ್ಲಿಲ್ಲ ಅವಳು. ನಾವ್ ಏನೇನೋ ತಗೊಂಡೋಗ್ಬಿಟ್ಟಿದ್ವಿ, ಆಟ ಸಾಮಾನಂತೆ, ಅಳು ಬಂದ್ರೆ ಕರ್ಚೀಫ್ ಅಂತೆ ಅಂತ ಎಲ್ಲ.
ನೋಡಿ ಹೆಂಗ್ ಕಾಣಿಸ್ತಾ ಇದ್ದಾಳೆ.
ಚೆನ್ನಾಗ್ ಕಾಣಿಸ್ತಿದಾಳ.
ಇದು ಟೆಂಪ್ರವರಿ, ಇದು ಒರಿಜಿನಲ್ ಬೇರೆ ಇದೆ ಗೋಲ್ಡು, ಅದನ್ನ ಹಾಕೋಬೇಕು.
ಇದು ಗೋಲ್ಡ್. ಸೊ ಇನ್ನೊಂದು ಅವ್ರ ಮಾಮ ಕೊಡ್ಸಿರೋದು ಇನ್ನೊಂದಿದೆ ಗೋಲ್ಡು, ಅದು ನಾವು ಸೆಲೆಕ್ಟಿವ್ ಅದ್ರಲ್ಲೇ ಹಾಕ್ಬೇಕು ಅಂತ ತಂದಿದ್ದು.
ಹೋಗ್ಲಿ ಬಿಡು ಅದ್ರಿಂದ.
ಅದಿದೆ. ಒಂದ್ ಸ್ವಲ್ಪ ದಿನ ಆದ್ಮೇಲೆ ಅದನ್ನ ಚೇಂಜ್ ಮಾಡ್ತೀನಿ.
ಓದೆಲ್ಲ ಅವಾಗ ಚೆನ್ನಾಗಾಯ್ತದೆ ಅವಾಗ.
ಬಾಯ್ ಮಗಳೇ, ಪಚ್ಚ ಮಾಡೋಣ. ಬಾಯ್ ಬಾಯ್.
ಸರಿ.